PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಶ್ರೀ ಮುಂಗ್ಲಿ ಮುಖ್ಯ ಪ್ರಾಣ ಸೇವಾ ಸಮಿತಿ ಹಾಗೂ ಸಮಸ್ತ ಯುವಕ ಮಂಡಳಿ ಕೋಟೆ ವತಿಯಿಂದ 57ನೇ ವರ್ಷದ ಶ್ರೀ ಗೋಪಾಲದಾಸರ, ಶ್ರೀ ಪುರಂದರದಾಸರ ಪುಣ್ಯತಿಥಿ ಹಾಗೂ ಶ್ರೀಮನ್ ಮಧ್ವನವಮಿ ಉತ್ಸವದ ಅಂಗವಾಗಿ ಜನವರಿ 15ರಿಂದ ಫೆಬ್ರವರಿ 12ರವರೆಗೆ ಮಹಾನ್ ಜ್ಞಾನಸತ್ರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಆನಂದಾಚಾರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮವು ನಗರದ ಶ್ರೀ ಮುಂಗ್ಲಿ ಪ್ರಾಣದೇವರ ದೇವಸ್ಥಾನ ಕೋಟೆಯಲ್ಲಿ ಜರುಗಲಿದ್ದು, ಜನವರಿ 15ರಂದು ಸಂಜೆ 6:30ಕ್ಕೆ ಮಂತ್ರಾಲಯ ಶ್ರೀ ಗುರು ಸಾರ್ವಭೌಮ ಸಂಸ್ಕೃತ ವಿದ್ಯಾಪೀಠ ನಿವೃತ್ತ ಪ್ರಾಂಶುಪಾಲ ಪಂಡಿತ ಡಾಕ್ಟರ್ ಎನ್ ವಾದಿರಾಜಾಚಾರ್ ಕಾರ್ಯಕ್ರಮ ಉದ್ಘಾಟಿಸಿ, ಜನವರಿ 15 ಮತ್ತು 16ರಂದು ಸಂಜೆ 6ಕ್ಕೆ ಭಾಗವತೋಕ್ತ ಪ್ರಕೃತಿ ಪಾಠದ ಕುರಿತು ಉಪನ್ಯಾಸವನ್ನು ನೀಡಲಿದ್ದಾರೆ ಎಂದರು. ಜನವರಿ 20ರಿಂದ 22ರವರೆಗೆ ಸಂಜೆ 6:30ಕ್ಕೆ ಮೂಲ ಮಹಾಸಂಸ್ಥಾನ ಶ್ರೀ ಆದಮಾರು ಮಠದ ಪೀಠಾಧಿಪತಿ ಶ್ರೀಮನ್ ಮಧ್ವಾಚಾರ್ಯ ಅವರಿಂದ ರಾಮಾಯಣ ಕುರಿತು ಉಪನ್ಯಾಸ ನೀಡುವರು. ಜನವರಿ 22ರಂದು ಶ್ರೀ ಗೋಪಾಲದಾಸರ ಪುಣ್ಯತಿಥಿ ಅಂಗವಾಗಿ ಬೆಳಗ್ಗೆ 5:30ಕ್ಕೆ ಸಮಗ್ರ ಶ್ರೀ ಪರಿಕಥಾಮೃತ ಸಾರ ಪಾರಾಯಣ, ಶ್ರೀ ಮುಂಗಲಿ ಪ್ರಾಣದೇವರ ಮಹಿಳಾ ಭಜನಾ ಮಂಡಳಿ ಹಾಗೂ ವಿವಿಧ ಭಜನಾ ಮಂಡಳಿಗಳ ನೇತೃತ್ವದಲ್ಲಿ ಬೆಳಗ್ಗೆ 7 ಗಂಟೆಗೆ ಗೋಪಾಲದಾಸರ ಭಾವಚಿತ್ರ ಮೆರವಣಿಗೆ ನಡೆಯಲಿದೆ. ಬೆಳಗ್ಗೆ 8:30ಕ್ಕೆ ಶ್ರೀ ಧನ್ವಂತರಿ ಹೋಮ, ಬೆಳಗ್ಗೆ 10:30ಕ್ಕೆ ಶ್ರೀಪಾದಂಗಳವರಿಂದ ಸಂಸ್ಥಾನ ಪೂಜೆ ಹಾಗೂ ಅನುಗ್ರಹ ಸಂದೇಶ, ಮಧ್ಯಾಹ್ನ 1 ಗಂಟೆಗೆ ಸರ್ವರಿಗೂ ತೀರ್ಥ ಪ್ರಸಾದ ಏರ್ಪಡಿಸಲಾಗಿದೆ ಎಂದರು.
ಮುಂಗ್ಲಿ ಮುಖ್ಯಪ್ರಾಣ ಸೇವಾ ಸಮಿತಿ ಹಾಗೂ ಸಮಸ್ತ ಯುವಕ ಮಂಡಳಿ ಕೋಟೆ ರಾಯಚೂರು ವತಿಯಿಂದ 57ನೇ ವರ್ಷದ ಗೋಪಾಲದಾಸರ ಹಾಗೂ ಪುರಂದರದಾಸರ ಪುಣ್ಯತಿಥಿ ಹಾಗೂ ಶ್ರೀಮನ್ ಮಧ್ವಾಚಾರ್ಯರ ನವಮಿ ಇದರ ಉತ್ಸವದ ಅಂಗವಾಗಿ ನಾವಿಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸೇರಿದ್ದೇವೆ. 57ನೇ ವರ್ಷದ ಈ ಬೃಹತ್ ಜ್ಞಾನ ಸತ್ರ, 57ನೇ ವರ್ಷದ ಇದು 29 ದಿನಗಳ ಕಾಲ ನಡೆಯುವಂತಹ ಮಹಾಜ್ಞಾನ ಸತ್ರ ಇದು. 15ನೇ ತಾರೀಕು 15/1/2025ರಿಂದ 12/2/2025ರವರೆಗೆ 29 ದಿನಗಳ ಕಾಲ ಈ ರಾಯಚೂರಿನ ಕೋಟೆಯಲ್ಲಿರುವ ಮುಂಗ್ಲಿ ಮುಖ್ಯ ಪ್ರಾಣದೇವರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ನಾಡಿನ ಮಾಧು ಮಠಾಧೀಶರು ಹಾಗೂ ಪ್ರಖ್ಯಾತ ಪಂಡಿತರು ಹಾಗೂ ಖ್ಯಾತ ಗಾಯಕರುಗಳಿಂದ ದಾಸವಾಣಿ ಕಾರ್ಯಕ್ರಮ ಇತ್ಯಾದಿಗಳು ನಡೀತಾ ಇರ್ತದೆ. ಪ್ರಾರಂಭದಲ್ಲಿ 15ನೇ ತಾರೀಕು ಸಂಜೆ 6:30ಗೆ ಮಂತ್ರಾಲಯದ ಗುರುಸಾರ್ವಭೌಮ ವಿದ್ಯಾಪೀಠದ ನಿವೃತ್ತ ಪ್ರಾಂಶುಪಾಲರಾದ ಪಂಡಿತರಾದ ವಾದಿರಾಜಾಚಾರ್ಯವರಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಹಾಗೂ ಅವರಿಂದಲೇ 15, 16 2 ದಿನಗಳ ಕಾಲ ಈ ಭಾಗವತೋಕ್ತ ಪ್ರಕೃತಿ ವಿಷಯದ ಬಗ್ಗೆ ಅವರು ಉಪನ್ಯಾಸವನ್ನು ನೀಡಲಿದ್ದಾರೆ. 17, 19ನೇ ತಾರೀಕು ಪಂಡಿತರಾದ ವೆಂಕಟ ನರಸಿಂಹಾಚಾರ್ಯ ಕುಳಿಗಲ್ಲೂರು ಇವರಿಂದ ನದಿಗಳ ತಾರತಮ್ಯ ವಿಷಯದ ಬಗ್ಗೆ ಉಪನ್ಯಾಸ ನೀಡಲಿದ್ದಾರೆ. 20 ಹಾಗೂ 22 ಈ 2 ದಿನಗಳಲ್ಲಿ ಸಂಜೆ 6 ಗಂಟೆಗೆ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಅದಮಾರು ಮಠದ ಪೀಠಾಧಿಪತಿಗಳಾದ 1008 ಶ್ರೀ ವಿಶ್ವಪ್ರಿಯತೀರ್ಥ ಶ್ರೀಪಾದಂಗಳವರು.
ಈ ಸಂದರ್ಭದಲ್ಲಿ ಶ್ರೀನಿವಾಸಾಚಾರ್ಯ, ರಾಮಾಚಾರ, ಶ್ರೀಹರಿಚಾರ, ಅನಿಲ್ ಕುಮಾರ್ ಸೇರಿದಂತೆ ಇತರರಿದ್ದರು.